M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
ಇನ್ನು ರಾಷ್ಟ್ರ ರಾಜಕಾರಣದ ಹೆಡ್ ಕ್ವಾರ್ಟರ್ಸ್ ದೆಹಲಿ ಇವತ್ತು ರಾಜ್ಯದ ಬೆಳವಣಿಗೆಗಳಿಗೆ ಏನಾದರೂ ಸಾಕ್ಷಿ ಆಗುತ್ತಾ ಅನ್ನುವಂತ ಕುತೂಹಲ ಮೂಡಿತ್ತು. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯ CWC ಸಭೆಯಲ್ಲಿ ಭಾಗವಹಿಸಿದ್ರು. ಸಭೆ ಬಳಿಕ ರಾಜ್ಯದ ಬಗ್ಗೆ ಏನಾದರೂ ಮಾತನಾಡ್ತಾರಾ ಅನ್ನೋದು ಕೈ ಪಡೆಯೊಳಗಿದ್ದಂತ ಕುತೂಹಲ. ಆದ್ರೆ ಇದ್ಯಾವುದೂ ಆಗದೆ ಸಿಎಂ ಭೇಟಿ ಬರೀ CWC ಸಭೆಗೆ ಮಾತ್ರ ಸೀಮಿತ ಆಗಿದೆ.
ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಹೈಕಮಾಂಡ್ ಗಪ್ಚುಪ್. CWC ಸಭೆಯಲ್ಲೂ ಆಗದ ಚರ್ಚೆ, ಸಿಎಂ ಕೂಡ ಸೈಲೆಂಟ್. ರಾಜ್ಯ ರಾಜಕೀಯದಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು ನಡೆಯುತ್ತಿದೆ. ಅದರಲ್ಲೂ ಕಾಂಗ್ರೆಸ್ ಕೋಟೆಯಲ್ಲಂತೂ ನಾಯಕತ್ವ ಬದಲಾವಣೆಯದ್ದೇ ಬಿಸಿ ಬಿಸಿ ಚರ್ಚೆ ನಡೆಯುತ್ತಿದೆ. ಒಂದು ಕಡೆ ಸಿದ್ದರಾಮಯ್ಯ ಐದು ವರ್ಷ ನಾನೇ ಸಿಎಂ ಅಂತಿದ್ರೆ, ಮತ್ತೊಂದು ಕಡೆ ಡಿಸಿಎಂ DK Shivakumar ಸಿಎಂ ಪಟ್ಟ ದಕ್ಕಿಸಿಕೊಳ್ಳಲು ದೇವರ ಮೊರೆ ಹೋಗಿದ್ದಾರೆ. ಹೈಕಮಾಂಡ್ನಿಂದ ಯಾವಾಗ ಬುಲಾವ್ ಬರುತ್ತೋ, ಯಾವಾಗ ಅದ್ಯಾವ ನಿರ್ಧಾರ ಹೊರಬೀಳುತ್ತೋ ಅನ್ನೋ ಆತಂಕ ಕೈ ನಾಯಕರನ್ನ ಕಾಡ್ತಿದೆ. ಈ ನಡುವೆ ನಿನ್ನೆ ಸಿಎಂ ದೆಹಲಿಗೆ ಹಾರುತ್ತಿದ್ದಂತೆ ಎಲ್ಲರೂ ಕುತೂಹಲದಿಂದ ದೆಹಲಿಯತ್ತ ನೋಡ್ತಿದ್ರು. ಆದ್ರೆ ಸಿಎಂ ಸೈಲೆಂಟ್ ಆಗಿ ಹೋಗಿ ಸೈಲೆಂಟ್ ಆಗಿ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ದೆಹಲಿಯ ಫ್ಲೈಟ್ ಹತ್ತಿದ್ರು. ದೆಹಲಿಯ ಇಂದಿರಾ ಭವನದಲ್ಲಿ ನಡೆದ CWC ಸಭೆಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ, ರಾಹುಲ್, ಕೆಸಿ ವೇಣುಗೋಪಾಲ್ ಸೇರಿ ಹಲವು ಪ್ರಮುಖರು ಭಾಗಿಯಾಗಿದ್ರು. ಜೊತೆಗೆ ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿಗಳು ಕೂಡ ಭಾಗಿಯಾಗಿದ್ರು. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ವಿಚಾರದ ಬಗ್ಗೆ ಹೈಕಮಾಂಡ್ ಜೊತೆ ಚರ್ಚೆ ಮಾಡಲು ಸಿದ್ದರಾಮಯ್ಯ ಪ್ಲಾನ್ ಮಾಡಿಕೊಂಡಿದ್ರು. ಸಮಯ ಸಿಕ್ಕರೆ ರಾಹುಲ್ ಭೇಟಿಗೂ ಚಿಂತನೆ ಮಾಡಿದ್ರು. ಆದ್ರೆ ಅದ್ಯಾವುದೂ ಆಗಿಲ್ಲ. CWC ಸಭೆಯಲ್ಲಿ ಕೇವಲ ಜಿ ರಾಮ್ಜಿ ಮಸೂದೆ ಬಗ್ಗೆ ಚರ್ಚೆ ನಡೆದಿದೆ. ಅದು ಬಿಟ್ರೆ ರಾಜ್ಯದ ವಿಚಾರಗಳ ಬಗ್ಗೆ ಸಿಎಂ ಕೂಡ ವಿಚಾರ ಪ್ರಸ್ತಾಪ ಮಾಡಿಲ್ಲ. ರಾಹುಲ್ ಭೇಟಿಗೂ ಅವಕಾಶ ಸಿಕ್ಕಿಲ್ಲ ಎನ್ನಲಾಗಿದೆ. ಆದರೆ ಸಿದ್ದು ಮಾತ್ರ ಎಲ್ಲವನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅನ್ನೋ ವಿಶ್ವಾಸದಲ್ಲಿದ್ದಾರೆ.
ಹೈಕಮಾಂಡ್ ಏನ್ ಡಿಸಿಷನ್ ತಗತದೆ ಅದೇ ಅಂತಿಮ. ಹೈಕಮಾಂಡ್ ಏನ್ ಡಿಸಿಷನ್ ತಗತದೆ ಅದೇ ಅಂತಿಮ. ಹೈಕಮಾಂಡ್ ಏನ್ ಡಿಸಿಷನ್ ತಗತದೆ ಅದೇ ಅಂತಿಮ.
ಅಷ್ಟಕ್ಕೂ ಸಿಎಂ ಬದಲಾವಣೆ ತೀರ್ಮಾನ ಸದ್ಯ ರಾಹುಲ್ ಬತ್ತಳಿಕೆಯಲ್ಲಿದೆ. ಆದರೆ ರಾಹುಲ್ ನಾಳೆ ವಿದೇಶಕ್ಕೆ ತೆರಳುತ್ತಿದ್ದಾರೆ. ಜನವರಿ ಒಂಬತ್ತರಂದು ಮತ್ತೆ ಭಾರತಕ್ಕೆ ವಾಪಸ್ಸಾಗಲಿದ್ದಾರೆ. ರಾಹುಲ್ ಬಂದ್ಮೇಲೆ ಸಂಪುಟ ಪುನರ್ರಚನೆ ವಿಚಾರಕ್ಕಾಗಿ ಚರ್ಚಿಸಲು ಸಿಎಂ ದೆಹಲಿಗೆ ತೆರಳಲಿದ್ದಾರೆ. ಸಿಎಂ, ಡಿಸಿಎಂ ಸೇರಿದಂತೆ ಉಭಯ ಬಣದ ನಾಯಕರು ಕೂಡ ದೆಹಲಿಗೆ ಮ್ಯಾರಥಾನ್ ಮಾಡಲಿದ್ದಾರೆ. ಜನವರಿ ಹದಿನೈದರ ಬಳಿಕ ರಾಜ್ಯದಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳು ನಡೆಯಲಿವೆ ಅನ್ನೋ ಮುನ್ಸೂಚನೆ ಸಿಕ್ಕಿದೆ.
ಇನ್ನು ಸಿಎಂ ದೆಹಲಿಗೆ ಹಾರುತ್ತಿದ್ದಂತೆ ಸಚಿವ ಸಂಪುಟ ಪುನರ್ರಚನೆಗೆ ಒಪ್ಪಿಗೆ ಪಡೆದು ಬರ್ತಾರೆ ಅನ್ನೋ ಬಗ್ಗೆ ಮಾಜಿ ಸಚಿವ ಕೆಎನ್ ರಾಜಣ್ಣ ವಿಶ್ವಾಸ ವ್ಯಕ್ತಪಡಿಸಿದರು.
ಕೇಂದ್ರದ ನಾಯಕರನ್ನು ಭೇಟಿ ಮಾಡಿ ಇಲ್ಲಿನ ಸಂಪುಟ ವಿಸ್ತರಣೆಗೆ ಅಥವಾ ರೀಶಫಲ್ಗೆ ಅವರು ಪ್ರಸ್ತಾಪ ಮಾಡಿ ಅವರ ಒಂದು ಅನುಮತಿಯನ್ನ ತರ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಮೊನ್ನೆಯಷ್ಟೇ ಪಕ್ಷಕ್ಕಾಗಿ ಕಸ ಗುಡಿಸಿದ್ದೀನಿ, ಬ್ಯಾನರ್ ಕಟ್ಟಿದ್ದೀನಿ ಅಂತ ತಾವು ಪಟ್ಟ ಕಷ್ಟ ಮತ್ತು ಪಕ್ಷನಿಷ್ಠೆ ಮಾತನಾಡಿದ್ದ ಡಿಕೆ ಇವತ್ತು ರೈತ ಸಂತೆಯಲ್ಲಿ ದೀಪದ ಬೆಳಕು ಎಲ್ಲರಿಗೂ ಗೊತ್ತಾಗುತ್ತೆ, ಎಣ್ಣೆಯ ಕಷ್ಟ ಗೊತ್ತಾಗಲ್ಲ ಅಂತ ಮಾರ್ಮಿಕವಾಗಿ ಹೇಳಿಕೆ ನೀಡಿದರು.
ಈ ಬತ್ತಿ ಈಗ ಉರಿತಾ ಇದಪ್ಪ, ಅದು ಬತ್ತಿ ಉರಿತಾ ಇದೆ. ಆ ಉರಿಯ ಹಿಂದೆ ಎಣ್ಣೆ ಇದೆ. ಆ ಎಣ್ಣೆ ಗೊತ್ತು, ಅದ್ರ ಕಷ್ಟ ಏನು ಬತ್ತಿಗೆ ಅದು ಗೊತ್ತು. ಅದು ನಿಮ್ ಕಾಣಕ್ ಬರೀ ಬೆಳಕು ಮಾತ್ರ ಕಾಣ್ತದೆ. ಹಂಗೆ ಇವತ್ತು ಈ ಹಿಂದೆ ಶ್ರಮ, ಬದುಕಿನಲ್ಲಿ ಶ್ರಮದ ಹಿಂದೆ ನಿಮ್ಮ ಶ್ರಮ ಬಹಳ ದೊಡ್ಡದು.
ಈ ನಡುವೆ ಸಚಿವ ಎಂಬಿ ಪಾಟೀಲ್ ಡಿಕೆ ಪರಿಶ್ರಮದ ಬಗ್ಗೆ ಮಾತನಾಡಿದರು.
ದುಡಿದಿದ್ದಾರೆ, ಪಕ್ಷ ಸಂಘಟನೆ ಮಾಡಿದ್ದಾರೆ, ಚೇತನ ತಂದು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಇವತ್ತಿನ ದಿವಸ ಅವರ ಒಂದು ಜನಪ್ರಿಯತೆ, ಅವರ ಪ್ರಭಾವ ಇವತ್ತು ನಮಗೆ ಭಾಳಷ್ಟು ಸಹಾಯ ಮಾಡಿದೆ.
ಇನ್ನು ದೆಹಲಿಯ ಇಂದಿರಾ ಭವನದಲ್ಲಿ CWC ಸಭೆ ನಡೀತಿದ್ರೆ ಹೊರಗೆ ದಲಿತ ಸಿಎಂ ಕೂಗು ಮೊಳಗಿತ್ತು. ಅಂಬೇಡ್ಕರ್ ದಲಿತ ಸೇವಾ ಸಮಿತಿ ಸಚಿವ ಪರಮೇಶ್ವರ್ಗೆ ಸಿಎಂ ಸ್ಥಾನ ನೀಡುವಂತೆ ಒತ್ತಾಯಿಸಿತು. ಇತ್ತ ಬೆಂಗಳೂರಿನ ಬಸವನಗುಡಿಯಲ್ಲಿ ನಡೆಯುತ್ತಿರುವ ಅವರೇ ಬೇಳೆ ಮೇಳದಲ್ಲಿ ಮಹಿಳೆಯೊಬ್ಬರು ಡಿಕೆ ಸರ್ ಸಿಎಂ ಯಾವಾಗ ಆಗ್ತೀರಿ ಅಂತ ಪ್ರಶ್ನಿಸಿದ್ರು. ಆದರೆ ಡಿಕೆ ಏನೂ ಉತ್ತರಿಸದೆ ಮೌನವಾಗಿ ತೆರಳಿದ್ರು. ಸಿದ್ದು ಬೆಂಬಲಕ್ಕೆ ನಿಂತ ಅಹಿಂದ ಸಮಾವೇಶಕ್ಕೆ ಸಿದ್ಧತೆ. ಇಷ್ಟೆಲ್ಲ ಬೆಳವಣಿಗೆ ನಡುವೆ ಸಿದ್ದರಾಮಯ್ಯರನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡೋಕೆ ಅಹಿಂದ ನಾಯಕರು ಪಣ ತೊಟ್ಟಿದ್ದಾರೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಅಹಿಂದ ಸಮಾವೇಶಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಜನವರಿ ಇಪ್ಪತ್ತೈದರಂದು ಮೈಸೂರಿನಲ್ಲಿ ಅಹಿಂದ ಸಮಾವೇಶಕ್ಕೆ ತಯಾರಿ ನಡೀತಿದೆ. ಇದೀಗ ಕಲಬುರಗಿಯಲ್ಲೂ ಬೃಹತ್ ಸಭೆ ಮಾಡೋಕೆ ಚಿಂತನೆ ಮಾಡಲಾಗಿದೆ. ಹಾಲುಮತ ಸಮಾಜದಿಂದ ಅಧಿಕಾರ ಕಿತ್ತುಕೊಳ್ಳುವುದು ಕಷ್ಟ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಬೆಂಕಿ ಧಗಧಗ ಅಂತಿದ್ರೆ ಕೋಡಿಮಠದ ಶ್ರೀಗಳು ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಹಾಲುಮತ ಸಮಾಜದಿಂದ ಅಧಿಕಾರ ಕಿತ್ತುಕೊಳ್ಳುವುದು ಕಷ್ಟ, ಅವರಾಗೆ ಅಧಿಕಾರ ಬಿಟ್ಟುಕೊಟ್ರಷ್ಟೇ ಬೇರೆಯವರಿಗೆ ಅವಕಾಶ ಎಂದಿದ್ದಾರೆ.
ಹಾಲು ಮತ್ತು ಸಮಾಜದವ್ರ ಹತ್ರ ಅಧಿಕಾರವನ್ನು ಬಿಡಿಸ್ಕೊಳ್ಳೋದು ಕಷ್ಟ ಅಂತ ಅವರಾಗೆ ಬಿಟ್ಟರೆ ಅವಕಾಶ ಇದೆ, ಇಲ್ಲದೆ ಹೋದ್ರೆ ಕಷ್ಟ. ಸಂಕ್ರಾಂತಿ ಕಳಿಬೇಕು, ಆಮೇಲೆ ಅರಸನ ಭಂಡಾರ ಬಡ್ಜೆಟ್ಟು ಇದೆಲ್ಲ ಆಗಬೇಕು. ಆದಮೇಲೆ ಅವರಾಗೆ ಬಿಟ್ಟರು ಸಾಧ್ಯ ಇದೆ, ಇಲ್ಲದೆ ಕಷ್ಟ ಇದೆ.
ಅದೇನೇ ಹೇಳಿ, ಪಟ್ಟದ ವಿಚಾರದಲ್ಲಿ ಸಿಎಂ ಡಿಸಿಎಂ ಮೌನವಾಗಿದ್ರು ಆಪ್ತರು ಅಭಿಮಾನಿಗಳು ಮಾತ್ರ ಸುಮ್ಮನಾಗ್ತಿಲ್ಲ. ಬೆಳಗಾವಿಯಿಂದ ಸಹದೇವ್ ಮಾನೆ ಜೊತೆ ಮಹೇಶ್, ಟಿವಿ ನೈನ್, ನವದೆಹಲಿ.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.